ಪ್ರಚಾರದ ಕೊರತೆ. ಪ್ರಚಾರದಲ್ಲಿ ಹೋಗ್ಬಿಟ್ಟು ಜನರಿಗೆ ಹೊಟ್ಟೆ ತುಂಬಿಸೋ ವ್ಯವಹಾರ ಮಾಡಬೇಕು. ಮೀನು ಹಿಡಿಯೋದು, ಗೋಡೆಗೆ ಬಣ್ಣ ಬಳಿಯೋದು. ಒಬ್ಬ ರಾಷ್ಟ್ರೀಯ ನಾಯಕ ಕಣ್ರಿ ರಾಹುಲ್ ಗಾಂಧಿಯವರು, ಅವ್ರಿಗೆ ಅವ್ರದ್ದೇ ಆದಂಥ ಒಂದು ಗಾಂಭೀರ್ಯತೆ ಇರ್ತದೆ. ಅವರು ಒಂದು ಮಾತು ಪದ ಉರುಳಿಸ್ತಾ ಇದ್ದಾರೆ ಅಂತಂದರೆ ಅದಕ್ಕೆ 100 ಅರ್ಥವನ್ನು ಕಲ್ಪಿಸ್ತಕ್ಕಂಥ ಒಂದು ವ್ಯವಸ್ಥೆ ಐತೆ. ಒಬ್ಬ ರಾಷ್ಟ್ರೀಯ ನಾಯಕ ಹೋಗ್ಬಿಟ್ಟು ಮೀನು ಹಿಡಿಬೇಕು, ಗೋಡೆಗೆ ಬಣ್ಣ ಬಳಿಯೋದು. ಪರ್ಯಾಯ ವ್ಯವಸ್ಥೆಗೆ ಈ ಗಠಬಂಧನ್ನು ಬಿಹಾರದ ಜನತೆಗೆ ಶಕ್ತಿ ತುಂಬಲಿಕ್ಕೆ ವಿಫಲವಾಯಿತು. ಅದಾದ ಮೇಲೆ ನಮ್ಮ ತೇಜಸ್ವಿ ಯಾದವ್ ಅವರು ಹೇಳ್ತಾರೆ, ನಾನು ಗೆದ್ದುಬಿಟ್ರೆ ಪ್ರತಿ ಮನೇಲೂ ಒಬ್ಬೊಬ್ರು ಉದ್ಯೋಗ. ಎಲ್ಲಿ ಜನಕ್ಕೆ ಗೊತ್ತಿತ್ತು ಅಷ್ಟು ಉದ್ಯೋಗ ಉತ್ಪತ್ತಿ ನಮ್ಮ ರಾಜ್ಯದಲ್ಲಿ ಇಲ್ಲವೇ ಇಲ್ಲ. ತೇಜಸ್ವಿ ಯಾದವ್ ಹೇಳ್ತಾರೆ, ನಾನು ಗೆದ್ದರೆ ಪ್ರತಿ ಮನೆಗೂ ಉದ್ಯೋಗ ಕೊಡಿಸ್ತೀನಿ ಅಂತೇಳಿ. ಪ್ರತಿ ಮನೇಲೂ ಒಬ್ಬೊಬ್ರಿಗೆ ಉದ್ಯೋಗ. ಬಿಹಾರದ ಜನತೆಯನ್ನು ಅಷ್ಟು ಮೂರ್ಖರಲ್ಲ, ಪ್ರತಿ ಮನೇಲೂ ಒಬ್ಬೊಬ್ರಿಗೆ ಉದ್ಯೋಗ ಕೊಡುವಂತಹ ಉದ್ಯೋಗ ಸೃಷ್ಟಿ ನಮ್ಮ ರಾಜ್ಯದಲ್ಲಿ ಇದೆಯಾ ಅನ್ನತಕ್ಕಂಥ ಆಲೋಚನೆ ಮಾಡುವಂತಹ ಬುದ್ಧಿಶಕ್ತಿ ಜನತೆಗಿತ್ತು. ಸೊ ಹಂಗಾಗಿ ತೇಜಸ್ವಿ ಯಾದವ್ ಅವರ ಮಾತನ್ನು ಜನ ನಂಬಲಿಲ್ಲ, ಗಣನೆಗೆ ತಗೊಳ್ಳಿಲ್ಲ, ಓಟಾಗಿ ಬದಲಾಗಲಿಲ್ಲ ಅವರ ಒಂದು ಆಶ್ವಾಸನೆ. ತೇಜಸ್ವಿ ಯಾದವ್ನು ಅಪ್ಪನ ಹೆಸ್ರು ಮೇಲೆ ಬಂದವನು, ರಾಹುಲ್ ಗಾಂಧಿನೂ ಅಪ್ಪನ ಹೆಸ್ರು ಮೇಲೆ. ಇವ್ರು ನೋಡ್ಕ ಜನ ಹೆಂಗ್ರಿ ಓಟ್ ಹಾಕ್ತಾರೆ? ತೇಜಸ್ವಿ ಯಾದವ್ ಏನೋ ಅಲ್ಪ ಸ್ವಲ್ಪ ಆಡಳಿತ ಮಾಡೋನು, ರಾಹುಲ್ ಗಾಂಧಿ PM face ಸ್ಪಷ್ಟವಾಗಿ ಅಲ್ಲಿ ಪ್ರಧಾನಿ ಮುಖನೇ ಇಲ್ಲ ಜನರಿಗೆ. ಯಾರನ್ನು ನಾವು ನಂಬು ಓಟ್ ಹಾಕಬೇಕು? ತೇಜಸ್ವಿ ಯಾದವ್ ನೋಡಿದ್ರೆ ಏನಾದರೂ ಜಂಗಲ್ ರಾಜ್ ಆಡಳಿತ. ಪ್ರಧಾನಮಂತ್ರಿ ಮುಖ ಇರೋನು ರಾಹುಲ್ ಗಾಂಧಿಯವ್ರು ನೋಡಿದ್ರೆ ಅವ್ರಿಗೆ ಆಡಳಿತದ ಅನುಭವವೇ ಇಲ್ಲ. ಸೊ ಹಂಗಾಗಿ ನಾಯಕತ್ವದ ಕೊರತೆಯೂ ಎದ್ದು ಕಾಣ್ತಿತ್ತು. ಅದಾದ ಮೇಲೆ ಮಹಾಗಠಬಂಧನ್ ಅವರು ನಂಬ್ಕೊಂಡಿರೋದು ಕೇವಲ ಮುಸ್ಲಿಂ ಮತ್ತು ಯಾದವರ ಮತ. NDAಗೆ ಇದು ಪ್ಲಸ್ ಆಯಿತು. NDA ಅವ್ರನ್ನ ಕೈ ಹಿಡಿದದ್ದು ಅತಿ ಹಿಂದುಳಿದ ವರ್ಗದವ್ರ ಮತ, ಅಲ್ಲಿಂದ ಬಂದರೆ ಮುಂದುವರಿದವರ ಮತ, ದಲಿತರ ಮತ, ನಿರ್ಣಾಯಕವಾಗಿ ಮಹಿಳೆಯರ ಮತ NDA ಕೈ ಹಿಡಿತು. ಯಾದವರು ಮುಸ್ಲಿಮ್ಸು. ಇನ್ನೊಂದು ಹೇಳ್ತೀನಿ, ಮುಸ್ಲಿಮ್ಸ್ಗೆ Congress ಸು ಮತ್ತು ಅಂಗಪಕ್ಷಗಳಿಗೆ ಮುಸ್ಲಿಮ್ರನ್ನು ಓಲೈಕೆ ಮಾಡ್ತಾರಲ್ಲ, ಮುಸ್ಲಿಮ್ರಿಗೆ congress ಪಕ್ಷ ಒಂದು ಆಯ್ಕೆ, congress ಪಕ್ಷ ಅನಿವಾರ್ಯವಲ್ಲ. ಮುಸ್ಲಿಮರು ಡೆಲ್ಲಿನಲ್ಲಿ congress ಪಕ್ಷ ಇದ್ರೂ ಆಮ್ ಆದ್ಮಿ ಕೈ ಹಿಡಿತಾರೆ, ಮುಸ್ಲಿಮರು ಓವೈಸಿನ್ ಕೈ ಹಿಡಿತಾರೆ.
ಇದೇ ಬಿಹಾರ್ ಚುನಾವಣೆಯಲ್ಲಿ 5 ಸೀಟು ಓವೈಸಿ ಅವ್ರ ಪಕ್ಷಕ್ಕೆ ಬಂದಿದೆ. ಸೊ ಹಂಗಾಗಿ Congress ಭ್ರಮಾಲೋಕದಲ್ಲಿ ಬದುಕ್ತಾ ಐತೆ. ಅಲ್ಪಸಂಖ್ಯಾತರು ಅಂತ ಹೆಸರು ಕೊಟ್ಬಿಟ್ರೆ ಮುಸ್ಲಿಮರೆಲ್ಲ ನಮ್ಮ ಪರವಾಗಿದ್ದಾರೆ, ಮುಸ್ಲಿಮರಿಗೆ Congress ಅನಿವಾರ್ಯ ಅಲ್ಲ, ಜಸ್ಟ್ it's A option, ಇದೊಂದು ಆಯ್ಕೆ ಅಷ್ಟೇ ಅವ್ರಿಗೆ. ಪರ್ಯಾಯವಾಗಿ ಯಾವುದಾದ್ರೂ ಬಂದರೆ ಕಡಿತಾ ಇರ್ತಾರೆ ಅತ್ತಾಗೆ. ಮುಸ್ಲಿಮರಿಗೆ Congress ಅನಿವಾರ್ಯವೇ ಅಲ್ಲ, ಅದನ್ನು ತಿಳ್ಕೊಬೇಕು. ಈ ಚುನಾವಣೆಯಲ್ಲಿ rahulgandhi ಇನ್ನೂ ಸಾವಿರ ಸುತ್ತ ಸುತ್ತಲೇ ಇದ್ರೆ ಮುಂದೆ ಎಲ್ಲವೂ ನಿರ್ನಾಮ ಆಯ್ತದೆ. karnataka ದ ಆದಿಯಾಗಿ ಪ್ರಪಂಚದಲ್ಲಿ, ಭಾರತ ದೇಶದಲ್ಲಿ ಯಾವ ಒಬ್ಬ ಮುಸಲ್ಮಾನನು Congress ಕೈ ಹಿಡಿಯುವಂತಹ ಧೈರ್ಯವನ್ನು ಮಾಡದೇ ಇರತಕ್ಕಂಥ ದಿನಗಳು ಮುಂದೆ ಕಾಣುತ್ತವೆ. ಹಂಗಾಗಿ ಇದೊಂದನ್ನು ಮನಗಣಬೇಕು. ಯಾವ ಒಬ್ಬ ಇರ್ಬೋದೇನೋ ಮುಸ್ಲಿಮರು Congress ಪರವಾಗಿದ್ದಾರೆ, ಬಟ್ ಆಯ್ಕೆ ಅಷ್ಟೇ, ಅನಿವಾರ್ಯತೆ ಅಲ್ಲ. ಬಿಹಾರ್ ಚುನಾವಣೆಯಿಂದ ಹಿಡಿದು ದೆಹಲಿ ಚುನಾವಣೆಯಿಂದ ಹಿಡಿದು ಎಲ್ಲ ಕಡೆನೂ ಇದು Congress ಅನುಭವ ಆಗಿದೆ. ಆದರೂ ಸಹ ಕಲ್ತದ್ ಬಿಡಲಿಲ್ಲ ಅವರು ಮುಸ್ಲಿಮರನ್ನು ಓಲೈಕೆ ಮಾಡ್ತಕ್ಕಂಥದ್ದನ್ನು. ಡೆಲ್ಲಿಲಿ ಚುನಾವಣೆ ಬತ್ತು, ಚುನಾವಣೆ ಗಿಮಿಕ್ಕು ಅಂದರು. ಡಾಕ್ಟ್ರುಗಳು, ಪೂರ್ತಿ ಡಾಕ್ಟ್ರುಗಳ ಗುಂಪು ಡೆಲ್ಲಿನ ಉಡಾಯಿಸಿದ್ರು. ಮಾತಾಡಲಿಲ್ಲ rahulgandhi. ಇಲ್ಲಿ ಮಾತಾಡಿದ್ರೆ ಅಲ್ಲೊಂದಷ್ಟು ವೋಟರು ಬಂದಿರವಲ್ರಿ. rahulgandhi ಏನೋ ಭಯೋತ್ಪಾದಕ ಚಟುವಟಿಕೆಗಳ ವಿರುದ್ಧ ಮಾತಾಡವನೆ, ದೇಶ ಪ್ರೇಮ ಉಕ್ಕರಿತಾದೆ ರಾಹುಲ್ ಗಾಂಧಿಗೆ ಅಂತ ಒಂದಷ್ಟು ಜನ ವೋಟಾರು ಕೊಡೋರು ಬಿಹಾರದಲ್ಲಿ. ಅದಾಗಲಿಲ್ಲ. ಎಲ್ಲ ಹೊರಟೋದ್ರೆ ನೀವು ಎಲೆಕ್ಷನ್ ಮುಗಿಸ್ಕೊಂಡು ಬಹುಶಃ ವಿದೇಶ ಪ್ರಯಾಣ ಬೆಳೆಸಿದ್ರೇನೋ ನೀವು. ಭಾರತದಲ್ಲಿ ಈಗ ಮಹತ್ತರವಾದ ಸಾಧನೆಯನ್ನು ಗೈದು ವಿದೇಶ ಪ್ರವಾಸಕ್ಕೆ ಹೋಗಿದ್ದೀರಿ. ಶುಭವಾಗಲಿ ನಿಮ್ಮ ವಿದೇಶ ಪ್ರವಾಸ, ಆರಾಮದಾಯಕವಾಗಿ ಇನ್ನೊಂದು ತಿಂಗಳಾನ್ಗಟ್ಲೆ ರೆಸ್ಟ್ ಮಾಡ್ಕೊಂಡು ಬನ್ನಿ. ಗೊತ್ತಾಯ್ತಾ? ಹಂಗೆಲ್ಲ ನಾಯಕತ್ವದ ಕೊರತೆ ಎದ್ದು ಕಾಣ್ತಾ ಇತ್ತು. ಫೇಸ್ ವ್ಯಾಲ್ಯೂ ಮುಖಗಳು ಒಬ್ಬರೂ ಇರಲಿಲ್ಲ. ಇವ್ರು ಯಾವಾಗ ಮುಸ್ಲಿಮ್ಸ್ ಪರ ಅಥವಾ ಇದು ಮಾಡ್ಕೊಂಡು ನಿಂತ್ಕೊಂಡ್ರು, ನಿತೀಶ್ ಕುಮಾರ್ ಅವರು ಏನು ಮಾಡ್ತಾರೆ, ಪ್ರತಿ ಮಹಿಳೆಯರಿಗೆ 10-10 ಸಾವಿರ, 1 ಕೋಟಿಗೂ ಮಿಗಿಲಾದ ಜನಸಂಖ್ಯೆಗೆ 10-10 ಸಾವಿರ ಸ್ವಉದ್ಯೋಗ ಮಾಡ್ಕೊಳ್ಳಿ ಅಂತೇಳಿ ಕೊಡ್ತಾರೆ. ಮಹಿಳಾ ಮತದಾರರೇ ನಿರ್ಣಾಯಕರು. karnataka ದಲ್ಲೂ ಇದು ವರ್ಕೌಟ್ ಆಗಿದೆ, ಬಿಹಾರ್ ಚುನಾವಣೆಯಲ್ಲೂ ಇದು ಪಕ್ಕಾ ವರ್ಕೌಟ್ ಆಗೈತೆ. ಇಲ್ಲಿ dkshivakumar ಕೈ ಹಿಡಿದದ್ದು ಮಹಿಳಾ ಮತದಾರರು.
ನಿರ್ಣಾಯಕವಾಗಿ ಗೆಲುವು ತಂದುಕೊಟ್ಟಿದ್ದು. ಚುನಾವಣೆ, ಬಿಹಾರ ಚುನಾವಣೆಯಲ್ಲೂ ಪ್ರಮುಖವಾಗಿ ಹೇಳ್ತಾ ಇದ್ದೀನಿ, 1 ಕೋಟಿಗೂ ಮಿಗಿಲಾದ ಜನರಿಗೆ 10-10 ಸಾವಿರ, ಮಹಿಳೆಯರಿಗೆ 10-10 ಸಾವಿರ ಸ್ವಉದ್ಯೋಗ ಮಾಡ್ಕೊಳ್ಳಿ ಅಂತೇಳಿ, ಎಲೆಕ್ಷನ್ ಕಾಸು ಅಂತೆಲ್ಲ ಕೊಟ್ಟದ್ದದ, ಸ್ವಉದ್ಯೋಗಕ್ಕೆ ರೋಜ್ಗಾರ್ ಯೋಜನೆಯಲ್ಲಿ ಸ್ವಉದ್ಯೋಗ ಮಾಡ್ಕೊಂಡು ಜೀವನ ಮಾಡಿ ಅಂತೇಳಿ ಜೀವನಕ್ಕೆ ಒಂದು ಆಧಾರವಾಗಿ 10-10 ಸಾವಿರ ರೂಪಾಯಿ ಕೊಟ್ಟಿರ್ತಾರೆ. ಇದು ಬಹುಮುಖ್ಯ ಪಾತ್ರವನ್ನು ವಹಿಸ್ತದೆ ಬಿಹಾರ್ ಚುನಾವಣೆಯ ಜೀವರಿಗೆ. ಅದಾದ ಮೇಲೆ ಪ್ರಬಲವಾದಂತಹ ಮಿತ್ರಕೂಟಗಳು BJPಲಿ ನರೇಂದ್ರ ಮೋದಿಯವರು, amithsha ಅವರ ಮುಖ ಮೌಲ್ಯ, JDU ಅಲ್ಲಿ ನಿತೀಶ್ ಕುಮಾರ್ ಅವರ ಮುಖ ಮೌಲ್ಯ, ಲೋಕ್ ಜನ ಪಕ್ಷದಲ್ಲಿ ಚಿರಾಗ್ ಪಾಸ್ವಾನ್ ಅವರ ಮುಖ ಮೌಲ್ಯ, ಎಂತೆಂಥ ನಾಯಕರುಗಳನ್ನ ಜನ ಹೆಂಗ್ ಭರವಸೆ ಇಟ್ಟು ಓಟ್ ಹಾಕವ್ರೆ ಅನ್ನೋದಕ್ಕೆ ಓಟ್ ಚೋರಿ, ಓಟ್ ಚೋರಿ ರೇ. ಮೊದಲು ಗೌರವ ಗಂಭೀರ ಇರೋ ನಾಯಕರುಗಳನ್ನ ಮಹಾಗಠಬಂಧನೋ ನಿಮ್ದು ಇಂಡಿ ಕೂಟಕ್ಕೋ ಸೇರ್ಸ್ಕೊಂಡಿದ್ರೆ ಓಟ್ಗಳು ಎತ್ತಾಗೂ ಹೋಯ್ತಿರ್ಲಿಲ್ಲ. ಅತಿಯಾದ ಮುಸ್ಲಿಂ ಅವರೈಕೆ. ಆಮೇಲೆ ನೀವು ಕೋರ್ಟಲ್ಲಿ ಮಾಡಬೇಕಾದಂತಹ ಒಂದು ಯುದ್ಧವನ್ನ ಮತಕ್ಷೇತ್ರಗಳಲ್ಲಿ ಮಾಡಕ್ಕೆ ಶುರು ಮಾಡ್ಕೊಂಡ್ರಿ, ಓಟ್ ಚೋರಿ ಅಂತ. ಈ ದೇಶದ ಒಂದು ಸಂಸ್ಥೆ ಆದಂಥ ಚುನಾವಣಾ ಆಯೋಗದ ಮೇಲೆ ನಿಮಗೆ ನಂಬಿಕೆ ಇಲ್ಲ. ನೀವು ಯಾರನ್ನೂ ನಂಬಲ್ಲ, ಜನ ನಿಮ್ಮನ್ನು ನಂಬಲ್ಲ. ಈ ದೇಶದಲ್ಲಿ ನೀವು ಮಾಧ್ಯಮದವ್ರು ನಂಬಲ್ಲ, ಚುನಾವಣಾ ಆಯೋಗದವ್ರು ನಂಬಲ್ಲ, ಮಿತಿ ಮೀರಿದ್ರೆ ನ್ಯಾಯಾಧೀಶರನ್ನು ನಂಬಲ್ಲ, ನ್ಯಾಯಾಲಯಗಳನ್ನು ನಂಬಲ್ಲ. ಹಂಗಾಗಿ ಜನ ನಿಮ್ಮನ್ನೇ ನಂಬೋದಿಲ್ಲ. ಸೊ ಅನುಭವಿಸಿ, ಮಾಡ್ಕೊಂಡದ್ದು ಪಾಪಕ್ಕಿದು ಫಲ. ಓಟ್ ಚೋರಿ ಹೋಗ್ರಿ, ಕೋರ್ಟಲ್ಲಿ ಅಫಿಡವಿಟ್ ಹಾಕ್ರಿ. ಜನರ ಮುಂದೆ ಬಾಯಿ ಬಡ್ಕೊಂಡ್ರೆ ಏನೂ ಪ್ರಯೋಜನ ಇಲ್ಲ. ಜನರ ಮುಂದೆ ಅನುಕಂಪ ನೀವು ಗಿಡ್ಸ್ಕೊಳಕ್ ಆಗೋದೇ ಇಲ್ಲ. ಯಾಕಂದ್ರೆ because of Modi administration ಅಷ್ಟೊಂದು ಜನಮನ್ನಣೆಯನ್ನು ಗಳಿಸ್ಕೊಂಡೈತೆ. ನೀವು ಜನರ ಮುಂದೆ ಬಾಯಿ ಬಡ್ಕೊಂಡು ಓಟ್ ಚೋರಿ, ಓಟ್ ಚೋರಿ, ಓಟ್ ಚೋರಿ, ಯಾರು ಓಟ್ ಚೋರಿ ಮಾಡಿರೋದು? ಹೋಗ್ರಿ ಕೋರ್ಟ್ಗೆ ಅಫಿಡವಿಟ್ ಹಾಕಿ, ಕಮಿಟಿಗಳು ಮಾಡ್ತಾರೆ, ಮೋದಿಗೆ ಉಗಿದು ಉಪ್ಪಿನಕಾಯಿ ಹಾಕಿ ಅಧಿಕಾರದಿಂದ ಕೆಳಗಿಳಿಸ್ತಾರೆ. ಏನಾರ ಹಂಗಾಗಿದ್ರೆ ಜನರ ಮುಂದೆ ಬಂದು ಬಾಯಿ ಹಾಕ್ರಿ ಬಟ್ಕತ್ತೀರಿ.
ಇದು ಪ್ರಥಮವಾದಂಥ ಮಂಗಳಾರತಿ ನಿಮ್ಗಾಗಿರೋದು. ಓಟ್ ಚೋರಿ ಬಗ್ಗೆ ಇಟ್ಕೊಂಡು ಚುನಾವಣೆ ಎದುರಿಸಿದ್ದಲ್ಲ, ಅದಕ್ಕೆ ಪ್ರಥಮವಾದಂಥ ಮಂಗಳಾರತಿ ಇದು ಬಿಹಾರ್ ಚುನಾವಣೆ. ಮುಂದೆ ಎಲ್ಲ ಕಡೆ ಆಯ್ತದೆ. ಮೊದಲ ಆ ವಿಚಾರ ಬಿಟ್ಬಿಟ್ಟು ಗಂಭೀರವಾಗಿ ಅಭಿವೃದ್ಧಿ ಕಡೆ ಜನರನ್ನ ಕರ್ಕೊಂಡು ಹೋಗುವಂತಹ ಒಂದು ಪ್ರಣಾಳಿಕೆಗಳನ್ನು ಇದನ್ನು ಇಟ್ಕೊಳ್ಳಿ ನೀವು ಪಕ್ಷದಲ್ಲಿ ಧ್ಯೇಯವಾಗಿ, ಆಯಿತಾ? ಇದಾದ ಮೇಲೆ ಪ್ರಬಲವಾದಂಥ ನಾಯಕತ್ವದ ಮುಖಗಳು NDAಯಲ್ಲಿ ಎದ್ದು ಕಾಣಿಸ್ತಿತ್ತು. ನಿತೀಶ್ ಕುಮಾರ್ ಆಡಳಿತವನ್ನು ಯಾರೂ ಸಹ ಹೇಳ್ಬೇಕಾಗಿರಲಿಲ್ಲ ಬಿಹಾರದ ಜನತೆಗೆ. ಮೋದಿಯವರ ಆಡಳಿತವನ್ನು ಯಾರೂ ಸಹ ಹೇಳ್ಬೇಕಾಗಿರಲಿಲ್ಲ ಜನತೆಗೆ. ಹಂಗಾಗಿ ಬಹಳ ಗೆಲುವನ್ನು ತಂದುಕೊಡ್ಲಿಕ್ಕೆ ಇದು ಮಹತ್ವವಾದಂಥ ಮಿತ್ರಕೂಟ ಆಯಿತು. ಯಾವುದು? NDA. ಗಠಬಂಧನ್ದು ಅದು ಜನರಿಗೆ ಎಷ್ಟೇ ತಿಳಿ ಅಲ್ಲಿ ಹೇಳಲಿಕ್ಕೆ ವಿಚಾರಗಳೇ ಇಲ್ಲ. ರಾಹುಲ್ ಗಾಂಧಿ ಇಂಥ ಸಾಧನೆ ಮಾಡೋರೆ, ಓಟ್ ಕೊಡಿ, ಅವ್ರ ಪರವಾಗಿ ನಾವು ಬಂದಿದ್ದೀವಿ ಅಂತ ಹೇಳಲಿಕ್ಕೆ ಜನರು ರಾಹುಲ್ ಗಾಂಧಿ ಸಾಧನೆಗಳೇ ಇಲ್ಲ, ತೇಜಸ್ವಿ ಯಾದವ್ ಅವ್ರ ಸಾಧನೆಗಳೇ ಇಲ್ಲ.